ಸ್ಯಾಂಡಲ್ವುಡ್ನ ಖ್ಯಾತ ನಿರ್ದೇಶಕ ತರುಣಸುದೀರ್ ಸುಧೀರ್ ಹಾಗೂ ನಟಿ ಸೋನಲ್ ಅವರು ಪರಸ್ಪರ ಪ್ರೀತಿಸಿ ಹಿರಿಯರ ಸಮ್ಮುಖದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು ಮದುವೆಯಾದ ಬಳಿಕ ತಮ್ಮ ಸಿನಿಮಾಗಳ ಚಿತ್ರೀಕರಣದಲ್ಲಿ ತೊಡಗಿಸಿಕೊಂಡಿರುವ ಸೋನಲ್ ಸದ್ಯ ಯಾವುದೇ ಹೊಸ ಚಿತ್ರ ಒಪ್ಪಿಕೊಂಡಿಲ್ಲ ಎನ್ನುವ ಮಾತು ಕೇಳಿಬರುತ್ತಿದೆ ಅಷ್ಟೇ ಅಲ್ಲದೆ ತಮ್ಮ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಹಂಚಿಕೊಂಡಿದ್ದಾರೆ ಈ ವಿಷಯ ಕೇಳಿ ತರುಣಸುದೀರ್ ಸುಧೀರ್ ಅವರು ಕುಣಿದು ಕುಪ್ಪಳಿಸಿದ್ದಾರೆ ಹಾಗಾದರೆ ಏನಿದು ಗುಡ್ ನ್ಯೂಸ್ ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ ನಟಿ ಸೋನಲ್ ಅವರು ಮದುವೆಯಾದ ಬಳಿಕ ಯಾವುದೇ ಹೊಸ ಸಿನಿಮಾಗಳನ್ನು ಒಪ್ಪಿಕೊಳ್ಳುತ್ತಿಲ್ಲ ಯಾಕೆ ಹೊಸ ಸಿನಿಮಾವನ್ನು ಎನ್ನುವುದರ ಬಗ್ಗೆ ಸ್ವತಃ ನಟಿ ಸೋನಲ್ ಮೆಂತಾರು ಮಾತನಾಡಿದ್ದಾರೆ ಮದುವೆಯಾದ ಮೇಲೆ ಹೊಸ ಸಿನಿಮಾ ಅವಕಾಶಗಳು ತುಂಬ ಬಂದಿದೆ ಆದರೆ ಸದ್ಯಕ್ಕೆ ಯಾವುದನ್ನು ಒಪ್ಪಿಕೊಳ್ಳುತ್ತಿಲ್ಲ ಯಾಕಂದರೆ ಈ ಹಿಂದೆ ಒಪ್ಪಿಕೊಂಡ ಕೆಲಸಗಳೇ ತುಂಬ ಇದೆ ಅದೆಲ್ಲ ಒಂದು ಸರಿ ಮುಗಿದ ಮೇಲೆ ಹೊಸ ಸಿನಿಮಾಗಳಿಗೆ ಕೈ ಹಾಕುತ್ತೇನೆ ಎಂದು ಹೇಳಿದ್ದಾರೆ ಆದರೆ ಕುಲದಲ್ಲಿ ಕೀಳ್ಯಾವುದು ಸಿನಿಮಾದಲ್ಲಿ ವಿಶೇಷ ಪಾತ್ರ ಮಾಡಿರುವ ಸೋನಲ್ ಶೂಟಿಂಗ್ಗೆ ಬರುವಾಗ ನಿಧಾನವಾಗಿ ತಮ್ಮ ಹೊಟ್ಟೆ ಹಿಡಿದುಕೊಂಡು ಬಂದಿದ್ದನ್ನ ಗಮನಿಸಿದ ನೆಟ್ಟಿಕರು ಸೋನಲ್ ಅವರು ಇದೀಗ ಗರ್ಭಿಣಿಯಾಗಿದ್ದಾರೆ ಸುಧೀರ್ಮನಿಗೆ ಪುಟಾಣಿ ಪಾಪು ಬರಲಿದೆ ಅಂತೆಲ್ಲ ಕಾಮೆಂಟ್ ಮಾಡುತ್ತಿದ್ದಾರೆ ಆದರೆ ಸೋನಲ್ ಆಗಲಿ ತರುಣಾಗಲಿ ಇನ್ನು ಯಾವುದೇ ರೀತಿಯ ಈ ಬಗ್ಗೆ ಮಾತನಾಡಿಲ್ಲ ಇನ್ನು ಸೋನಲ್ ಅವರು ಸಹ ಹೆಚ್ಚಾಗಿ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುತ್ತಿಲ್ಲ ಹಾಗಾಗಿ ಸದ್ಯದಲ್ಲೇ ಸುಧೀರ್ ಅವರ ಮನೆಗೆ ಹೊಸ ಅತಿಥಿಯ ಆಗಮನ ಆಗಲಿದೆ ಎಂದು ನೆಟ್ಟಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ